ವಿಶೇಷಣ adjectives English ಕಲಿಯಲು ಎರಡನೇ ಕೀಲಿಕೈ. ವಿಶೇಷಣ ಎಂದರೇನು? ವಿಶೇಷಣ ಪದಗಳು ವ್ಯಕ್ತಿ, ವಸ್ತು ಅಥವಾ ಸ್ಥಳದ ಗುಣಲಕ್ಷಣಗಳನ್ನು ವಿವರಿಸುತ್ತವೆ. ಇವು ಯಾವುದೇ ವಸ್ತು ಹೇಗಿದೆ, ಎಷ್ಟು ಇದೆ ಅಥವಾ ಯಾವ ರೀತಿಯದು ಎಂಬುದನ್ನು ತಿಳಿಸುತ್ತದೆ. ವಿಶೇಷಣದ ಗುರುತು. ನಾಮಪದ ಅಥವಾ ಸರ್ವನಾಮದ ಗುಣಲಕ್ಷಣವನ್ನು ವ್ಯಕ್ತಪಡಿಸುವ ಪದಗಳನ್ನು ವಿಶೇಷಣ ಎಂದು ಕರೆಯಲಾಗುತ್ತದೆ. ಉದಾಹರಣೆಗಳು: ಇದು ಕೆಂಪು ಹೂವು. This is a red flower. ಅವನು ಬುದ್ಧಿವಂತ ವಿದ್ಯಾರ್ಥಿ. He is an intelligent student. ನನ್ನ ಬಳಿ ಮೂರು ಪುಸ್ತಕಗಳಿವೆ. I have three books. ವಿಶೇಷಣಗಳ ವಿಧಗಳು. 1. ಗುಣವಾಚಕ ವಿಶೇಷಣ, adjective of quality. ವ್ಯಕ್ತಿ, ವಸ್ತು ಅಥವಾ ಸ್ಥಳದ ಗುಣವನ್ನು ವಿವರಿಸುತ್ತದೆ. ಉದಾಹರಣೆಗಳು: ಒಳ್ಳೆಯದು, ಸುಂದರ, ವೇಗವಾದ, ಸಿಹಿ. ವಾಕ್ಯ: ಅವಳು ಸುಂದರ ಹುಡುಗಿ. She is a beautiful girl. 2. ಸಂಖ್ಯಾವಾಚಕ ವಿಶೇಷಣ, adjective of number. ಸಂಖ್ಯೆ ಅಥವಾ ಕ್ರಮವನ್ನು ಸೂಚಿಸುತ್ತದೆ. ಉದಾಹರಣೆಗಳು: 1, 2, ಮೊದಲನೆಯದು, ಎರಡನೆಯದು. ವಾಕ್ಯ: ನನ್ನ ಬಳಿ ಐದು ಪೆನ್ಗಳಿವೆ. I have five pens. 3. ಪರಿಮಾಣವಾಚಕ ವಿಶೇಷಣ, adjective of quantity. ಮಾತ್ರೆಯನ್ನು ಸೂಚಿಸುತ್ತದೆ, ಆದರೆ ಎಣಿಸಲಾಗದುದು. ಉದಾಹರಣೆಗಳು: ಸ್ವಲ್ಪ, ಕೆಲವು, ಹೆಚ್ಚು, ಸಂಪೂರ್ಣ. ವಾಕ್ಯ: ನನಗೆ ಸ್ವಲ್ಪ ನೀರು ಬೇಕು. I need some water. 4. ಸೂಚಕ ವಿಶೇಷಣ, ಡೆಮಾನ್ಸ್ಟ್ರಟಿವ್ adjective. ನಿರ್ದಿಷ್ಟ ವಸ್ತುಗಳನ್ನು ಸೂಚಿಸುತ್ತದೆ. ಉದಾಹರಣೆಗಳು: ಇದು, ಅದು, ಇವು, ಅವು. ವಾಕ್ಯ: ಇದು ನನ್ನ ಪುಸ್ತಕ. This book is mine. 5. ಸ್ವಾಮ್ಯ ಸೂಚಕ ವಿಶೇಷಣ, ಪೊಸೆಸಿವ್ adjective. ಸ್ವಾಮ್ಯತೆಯನ್ನು ತೋರಿಸುತ್ತದೆ. ಉದಾಹರಣೆಗಳು: ನನ್ನ, ನಿನ್ನ, ಅವನ, ಅವಳ. ವಾಕ್ಯ: ನನ್ನ ಮನೆ ದೊಡ್ಡದು. My house is big. 6. ಪ್ರಶ್ನಾರ್ಥಕ ವಿಶೇಷಣ, ಇಂಟರೋಗಟಿವ್ adjective. ಪ್ರಶ್ನೆಗಳನ್ನು ಕೇಳಲು ಬಳಸಲಾಗುತ್ತದೆ. ಉದಾಹರಣೆಗಳು: ಯಾವುದು, ಯಾರದು, ಎಷ್ಟು. ವಾಕ್ಯ: ಯಾವ ಬಣ್ಣ ಚೆನ್ನಾಗಿದೆ? Which colour is nice? ವಿಶೇಷಣಗಳ ಸ್ಥಾನ, ಪೊಸಿಷನ್ ಆಫ್ adjectives. ಇಂಗ್ಲಿಷ್ನಲ್ಲಿ ವಿಶೇಷಣಗಳು ಸಾಮಾನ್ಯವಾಗಿ ನಾಮಪದದ ಮೊದಲು ಬರುತ್ತವೆ. ಉದಾಹರಣೆಗಳು: ಇದು ಕೆಂಪು ಪುಸ್ತಕ. This is a red book. ಅದು ಹಳೆಯ ಮನೆ. That is an old house. ವಿಶೇಷಣಗಳ ಹೋಲಿಕೆ, ಡಿಗ್ರೀಸ್ ಆಫ್ ಕಂಪ್ಯಾರಿಸನ್. ವಿಶೇಷಣಗಳಿಗೆ ಮೂರು ಹೋಲಿಕೆಯ ಹಂತಗಳಿವೆ. 1. ಸಾಮಾನ್ಯ ಸ್ಥಿತಿ, ಪೊಸಿಟಿವ್ ಡಿಗ್ರಿ, ಹೋಲಿಕೆ ಇಲ್ಲ. ಉದಾಹರಣೆ: ರಾಮನು ವೇಗವಾಗಿದ್ದಾನೆ. Ram is fast. 2. ತುಲನಾತ್ಮಕ ಸ್ಥಿತಿ, ಕಂಪ್ಯಾರಟಿವ್ ಡಿಗ್ರಿ, ಎರಡರ ಹೋಲಿಕೆ. ಉದಾಹರಣೆ: ರಾಮನು ಶ್ಯಾಮ್ನಿಗಿಂತ ವೇಗವಾಗಿದ್ದಾನೆ. Ram is faster than Shyam. 3. ಸರ್ವೋತ್ತಮ ಸ್ಥಿತಿ, ಸೂಪರ್ಲಟಿವ್ ಡಿಗ್ರಿ, ಅನೇಕರಲ್ಲಿ ಶ್ರೇಷ್ಠತೆ. ಉದಾಹರಣೆ: ರಾಮನು ಎಲ್ಲರಿಗಿಂತ ವೇಗವಾಗಿದ್ದಾನೆ. Ram is the fastest. ಅಭ್ಯಾಸಕ್ಕಾಗಿ ಚಟುವಟಿಕೆಗಳು. 1. ನಿಮ್ಮ ಸುತ್ತಲೂ ಐದು ವಿಶೇಷಣಗಳನ್ನು ಗುರುತಿಸಿ. ಉದಾ: ಸುಂದರ, ದೊಡ್ಡದು, ಸಿಹಿ.
2. ಸುಂದರ ಪದವನ್ನು ಮೂರು ಹಂತಗಳಲ್ಲಿ ಬಳಸಿ. ಸುಂದರ, ಹೆಚ್ಚು ಸುಂದರ, ಅತ್ಯಂತ ಸುಂದರ. 3. ಪ್ರತಿ ರೀತಿಯ ವಿಶೇಷಣದಿಂದ ಒಂದು ವಾಕ್ಯ ರಚಿಸಿ. ವಿಶೇಷಣಗಳು ಏಕೆ ಮುಖ್ಯ? ವಾಕ್ಯಗಳಿಗೆ ಹೆಚ್ಚಿನ ಮಾಹಿತಿ ಸೇರಿಸುತ್ತದೆ. ಮಾತನ್ನು ಸ್ಪಷ್ಟ ಮತ್ತು ಆಕರ್ಷಕವಾಗಿಸುತ್ತದೆ. ಇಂಗ್ಲಿಷ್ನಲ್ಲಿ ಪರಿಣಾಮಕಾರಿ ಸಂವಹನೆಗೆ ಸಹಾಯ ಮಾಡುತ್ತದೆ.